ಹಾಯ್, ನಮಸ್ಕಾರ ಸ್ನೇಹಿತರೆ, ಎಸ್ ಸೋಲ್ಜರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದೆ, ಸ್ಟೂಡೆಂಟ್ಗಳು ಅಪ್ಲಿಕೇಶನ್ ಹಾಕಬೇಕಾದ್ರೆ ಭಾಳಷ್ಟು ತಪ್ಪುಗಳನ್ನು ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು. ಒಂದು ಪಾಸ್ವರ್ಡ್ ಸಮಸ್ಯೆ, ಇನ್ನೊಂದು ಜಿಮೇಲ್ I D ಸಮಸ್ಯೆ, ಇನ್ನೊಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ತಪ್ಪು ತಪ್ಪುಗಳನ್ನು ಮಾಹಿತಿಯನ್ನು ಹಾಕ್ಬಿಡೋದು ಅಂತ ಹೇಳಿ. ಸಮಸ್ಯೆ ಇದ್ರೊಳಗೆ ದೊಡ್ಡ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಸ್ಟೂಡೆಂಟ್ಗಳು ಸೈಬರ್ ಸೆಂಟರ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ಬೇಕಾದ್ರೆ tenth marks card, Aadhaar card compulsory ಬೇಕಂತ ನಾವು ಹೇಳ್ತೀವಿ. ಮತ್ತು ಆ ಸೈಬರ್ ಸೆಂಟರ್ದವರು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕಂಪಲ್ಸರಿಯಾಗಿ ಬೇಕು. ಆದ್ರೆ ಕೆಲವು ಹುಡುಗರಿಗೆ ಅವ್ರಿಗೆ ಗೊತ್ತೇ ಇಲ್ಲ ಅವ್ರ ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತ ತಿಳ್ಕೊಂಡು. ಏನಂತಂದ್ರೆ, ಅವರು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಹೆಸರು ಬೇರೆ ತರ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಆದ್ರೆ ಬರೀ ಟೆಂತ್ ಮಾರ್ಕ್ಸ್ ಕಾರ್ಡ್ ನೋಡಿ ಅಪ್ಲಿಕೇಶನ್ ಹಾಕ್ಬಿಟ್ರೆ ನೀವು ಸಬ್ಮಿಟ್ ಪರ್ಫೆಕ್ಟ್ ಆಗಿ ಆಗತ್ತೆ. ಆಮೇಲೆ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೋಬಹುದು ನೀವು, ಅಥವಾ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ಮೇಲೆ ಎರಡು ಈಕ್ವಲ್ ಮ್ಯಾಚ್ ಹಾಕಿದ್ಮೇಲೆ ಅಪ್ಲಿಕೇಶನ್ ಹಾಕ್ಬೋದು. ಸರ್ ನಮಸ್ಕಾರ. ಸರ್, ಯಾವ ತಮ್ಮದು?
ನಮ್ದು ಉಕ್ಲಿ ಸರ್.
ಉಕ್ಲಿ. ಸರ್, ಉಕ್ಲಿ ಬಿಜ ಬಿಜಾಪುರ ಬಸವನ ಬಾಗೇವಾಡಿ ತಾಲೂಕ್ಲಿ ಬಂದಿದ್ದಾರೆ. ಈ ಅಪ್ಲಿಕೇಶನ್ ಎಲ್ಲಿ ಹಾಕಿದ್ದೆಪ್ಪ?
ನಾಗರಾಳ್.
ಅದೇ ಊರಲ್ಲಿ ಹಾಕಿದ್ದೆ. ಹಾಂ, ನೋಡ್ರಿ ಸಮಸ್ಯೆ ಸ್ನೇಹಿತರೆ, ನಾವು ಅವರಿಗೆ ನೆಟ್ ಸೆಂಟರ್ದವ್ರಿಗೆ ಕಾಲ್ ಮಾಡಿದ್ದೀವಿ.
ನಾಗರಾಳ್.
ಅವ್ರಂದ್ರು ಸರ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾನೆಲ್ಲ ಕರೆಕ್ಟಾಗಿ ಹಾಕಿದ್ದೆ, ಆದ್ರೆ ಏನಂದ್ರೆ ಸರ್ವರ್ ಸಮಸ್ಯೆ ಇರೋ ಕಡೆಯಿಂದ ಸಬ್ಮಿಟ್ ಮಾಡಬೇಕಾದ್ರೆ ಸಮಸ್ಯೆ ಆಗ್ಬಿಟ್ಟಿದೆ ಅಂತ ತಿಳ್ಕೊಂಡೆ. ಈ ಅಪ್ಲಿಕೇಶನ್ ಅಲ್ಲಿ ಪ್ರಾಬ್ಲಮ್ ಏನೇನಂತಂದ್ರೆ, ಇವ್ರ ಹೆಸರು ಸಂತೋಷ ಸಿದ್ದು ವಡ್ವಡ್ಗಿ ಅಂತ ಹೇಳ್ಕೊಂಡು, ಅಪ್ಲಿಕೇಶನ್ ಅಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೇಮ್ ಸೇಮ್ ಇದೆ, ಸೆಕೆಂಡ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಫಾದರ್ ನೇಮ್ ಸಿದ್ದು ವಡ್ವಡ್ಗಿ ಅಂತಿದೆ. ಆದ್ರೆ ಅಪ್ಲಿಕೇಶನ್ ಅಲ್ಲಿ ಕೇವಲ ಸಿದ್ದು ವಡ್ವಡ್ ಅಷ್ಟೇ ಆಗ್ಬಿಟ್ಟಿದೆ. ಮುಂದೆ ಜಿ ಐ ಹಾಕೋದನ್ನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ತಪ್ಪು ಅಪ್ಲಿಕೇಶನ್ ಅಲ್ಲಿ ಆಗಿರ್ತಾ. ಇವತ್ತು ಕೋಚಿಂಗ್ ಬಂದಿದ್ದಾರೆ ನಮ್ಮ ಕಡೆ ಸ್ಟೂಡೆಂಟ್, ಇದು ಮೊದಲನೇ ತಪ್ಪು ಇವ್ರದ್ದು. ಮತ್ತೆ ಅದೇ ರೀತಿಯಾಗಿ ನೋಡ್ರಿ, ಇವ್ರ ತಾಯಿ ಹೆಸರು ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೀಲಮ್ಮ ಸಿದ್ದು ವಡ್ವಡ್ಗಿ ಅಂತಿದೆ. ಆದ್ರೆ ಅಪ್ಲಿಕೇಶನ್ ಅಲ್ಲಿ ಸೇಮ್ ಪ್ರಾಬ್ಲಮ್ ನೋಡ್ರಿ, Neelamma N double E L A N double E L A M A ಆಗಬೇಕು. ಆದ್ರೆ ಅಪ್ಲಿಕೇಶನ್ ಅಲ್ಲಿ ಎನ್ ಇ ಮಾಡಿಬಿಟ್ಟಿದ್ದಾರೆ, ಅಂದ್ರೆ ಒನ್ ಇ ಅನ್ನು ಹಾರಿಸ್ಬಿಟ್ಟಿದ್ದಾರೆ ಇವರು. ಇದೇ ಒಂದೇ ಅಪ್ಲಿಕೇಶನ್ ಅಲ್ಲಿ ಇದು ಎರಡನೇ ಎರಡನೇ ತಪ್ಪು. ಮತ್ತೆ ಇನ್ನೊಂದು ಈ ಅಪ್ಲಿಕೇಶನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇನ್ನೊಂದು ಮೂರನೇ ತಪ್ಪು ಏನಂತಂದ್ರೆ, ಆ ಇವ್ರ ಅಪ್ಲಿಕೇಶನ್ ಅಲ್ಲಿ ಇದು ಮೆನ್ಷನ್ ಮಾಡಿಲ್ಲ, ಲ್ಯಾಂಗ್ವೇಜ್, ಕನ್ನಡ ಲ್ಯಾಂಗ್ವೇಜ್ ಅನ್ನೇ ಮೆನ್ಷನ್ ಮಾಡಿಲ್ಲ. ಈಗ ನಾವು ಟೆಂತ್ ಪಾಸ್ ಆಗ್ಬೇಕಾದ್ರೆ ಆರು ಸಬ್ಜೆಕ್ಟ್ ಅನ್ನು ಪಾಸ್ ಆಗ್ತೀವಿ ನಾವು, ಆದ್ರೆ ಇವ್ರು ಐದೇ ಸಬ್ಜೆಕ್ಟ್ ಅನ್ನು ಮೆನ್ಷನ್ ಮಾಡಿದ್ದಾರೆ ಇದರಲ್ಲಿ. ಅಂದ್ರೆ ಇಂಥ ಅಪ್ಲಿಕೇಶನ್ ಒಂದ್ಸಲ ಸಬ್ಮಿಟ್ ಆದ್ರೆ ಆ ಅಪ್ಲಿಕೇಶನ್ಗಳಿಗೆ ರಿಟರ್ನ್ ಕರೆಕ್ಷನ್ ಮಾಡೋದು ತುಂಬಾನೇ ಕಷ್ಟ, ಬಹಳ ಕ್ಲಿಷ್ಟಕರ ಇದೆ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಯಾರಾದ್ರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ಆ, ತಂದೆ ತಾಯಿ ಜೊತೆಯಾಗಿ ಹೋಗ್ರಿ, ಅಥವಾ ನಿಮ್ಮಲ್ಲಿ ಯಾರಾದ್ರೂ ಕಲ್ತವ್ರಿದ್ರೆ, ಭಾಳ ಬುದ್ಧಿವಂತರಿದ್ರೆ ಅಂಥವ್ರು ಹೋಗ್ರಿ. ಮತ್ತೆ ದಯವಿಟ್ಟು ನೆಟ್ ಸೆಂಟರ್ದವ್ರಿಗೆ ಮುಂದ್ ಕೂತ್ ಹಿಂಗೆ ಹಿಂಗೆ ಅಪ್ಲಿಕೇಶನ್ಗಳೆಲ್ಲ ಪ್ರಾಬ್ಲಮ್ ಆಗ್ತಾ ಇದಾವೆ, ದಯವಿಟ್ಟು ನೋಡ್ಕೊಂಡು ಹಾಕಕ್ ಹೇಳಿ. ಮತ್ತೆ ಯಾವುದೇ ರೀತಿಯಾಗಿ ಇಂಥ ಯಾವುದೇ ಹುಡುಗರ್ದು ಏನೇ ಸಮಸ್ಯೆ ಆಗಿತ್ತಂದ್ರೆ ದಯವಿಟ್ಟು ಹೇಳ್ತೀನಿ, ನಮ್ಮ ಎಸ್ ಸೋಲ್ಜರ್ ಕೆರಿಯರ್ ಅಕಾಡೆಮಿಯನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಫೋನ್ ನಂಬರ್ ಇದೆ ಕೆಳಗಡೆ. ಮತ್ತೆ ಸ್ನೇಹಿತರೆ, ಅದೇ ರೀತಿಯಾಗಿ ನಮ್ಮಲ್ಲಿ ಎಸ್ ಸೋಲ್ಜರ್ ಕೆರಿಯರ್ ಅಕಾಡೆಮಿಯಲ್ಲಿ ಅಗ್ನಿವೀರ್ಗೆ ಎಕ್ಸಾಮ್ ಕೋಚಿಂಗ್ ಮತ್ತು ಫಿಸಿಕಲ್ ಟ್ರೈನಿಂಗು ಪ್ರಾರಂಭ ಆಗಿದೆ. ಆಲ್ರೆಡಿ ಒಂದು ಎಪ್ಪತ್ತು ಜನ ಟ್ರೈನಿಂಗ್ ತಗೋತಾ ಇದ್ದಾರೆ, ಎಕ್ಸಾಮ್ ಕೋಚಿಂಗ್ ಮತ್ತು ಫಿಸಿಕಲ್ ಟ್ರೈನಿಂಗ್.
ನಿಮ್ಗೆ ಯಾರಾದ್ರೂ ಈ ಕೋಚಿಂಗ್ ಬೇಕಾಗಿತ್ತಂದ್ರೆ ದಯವಿಟ್ಟು ಹೇಳ್ತೀನಿ, ನಮಗೆ ಸಂಪರ್ಕಿಸಬಹುದು. ಒಳ್ಳೆ ರೀತಿ ಫೆಸಿಲಿಟಿ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ಆಗಿ ಎರಡು ತಿಂಗಳ ಕೋಚಿಂಗ್ಗೆ ಬರೀ ಎಂಟು ಸಾವಿರ ತಗೋತಾ ಇದ್ದಾರೆ ಇಲ್ಲಿ. ಅಂದ್ರೆ ಊಟ ಮತ್ತು ರೂಮಿಗೆ. ಓದಿದ ಎಕ್ಸಾಮ್ ಕೋಚಿಂಗ್ ಆಯ್ತು, ಫಿಸಿಕಲ್ ಟ್ರೈನಿಂಗ್ ಆಯ್ತು, ಜಿಮ್ ಆಯ್ತು, ಎಲ್ಲಾನು ಫ್ರೀ ಆಗಿದೆ. ಒಳ್ಳೆ ಮನೆ ಊಟ. ಇಲ್ಲಿ ಬಂದ ತಕ್ಷಣ ಡೈರೆಕ್ಟ್ ಅಡ್ಮಿಷನ್ ದಯವಿಟ್ಟು ಹೇಳ್ತೀನಿ, ನಮ್ಮ ಕೋಚಿಂಗ್ ಸೆಂಟರ್ ಅಷ್ಟೇ, ಬೇರೆ ಕೋಚಿಂಗ್ ಅಲ್ಲೂ ಅಷ್ಟೇ, ಡೈರೆಕ್ಟ್ ಅಡ್ಮಿಷನ್ ಎಲ್ಲಿ ಮಾಡಬೇಡ್ರಿ. ಅಲ್ಲಿ ಹೋಗ್ರಿ, ಸ್ಟೂಡೆಂಟ್ ಏನ್ ಇರ್ತಾರ ಆ ಸ್ಟೂಡೆಂಟ್ಗಳಿಗೆ ಮಾತಾಡ್ಸ್ರಿ, ಹೆಂಗ್ ಊಟ ಹೆಂಗಿದೆ, ಇರೋ ವ್ಯವಸ್ಥೆ ಹೆಂಗಿದೆ, ಟ್ರೈನಿಂಗ್ ಹೆಂಗಿದೆ, ಕೋಚಿಂಗ್ ಹೆಂಗ್ ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ ಇದಾರಲ್ಲ, ವಾತಾವರಣ ಹೆಂಗಿದೆ, ಕ್ಯಾಂಪಸ್ ಹೆಂಗಿದೆ ಅಂತ ಹೇಳ್ಕೊಂಡು ದಯವಿಟ್ಟು ಹೇಳ್ತೀನಿ, ಸಂಪೂರ್ಣವಾಗಿ ವಿಚಾರಿಸ್ಕೊಂಡು ನೀವು ಅಡ್ಮಿಷನ್ ಮಾಡ್ಕೊಳ್ಳಿ. ಮತ್ತೆ ಅದೇ ರೀತಿಯಾಗಿ ದಯವಿಟ್ಟು ಇಂಥ ತಪ್ಪುಗಳನ್ನು ಮಾಡೋದ್ರಿಂದ ದೂರಿರಿ. ಮತ್ತೆ ಕಳ್ಕಳಿಯಾಗಿ ಕೇಳ್ಕೊತೀನಿ, ಈ ವಿಡಿಯೋವನ್ನು ಅಗ್ನಿವೀರ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಅಥವಾ ಅದೇ ರೀತಿಯಾಗಿ ಒಂದು ಅಕ್ಟೋಬರ್ ಎರಡ್ ಸಾವಿರದ ಮೂರಿಂದ ಒಂದು ಏಪ್ರಿಲ್ ಎರಡ್ ಸಾವಿರದ ಏಳು ಒಳಗಡೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಈ ಅಪ್ಲಿಕೇ ಇದು ಇದನ್ನು ಫಾರ್ವರ್ಡ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ತಪ್ಪಾಗಿತ್ತಂದ್ರೆ ತಪ್ಪನ್ನು ತಿದ್ಕೊಂಡು ಸದ್ಯ ಸುಧಾರಿಸ್ಕೊಳ್ಬಹುದು. ಯಾಕಂದ್ರೆ ಅಪ್ಲಿಕೇಶನ್ ಡೇಟ್ ಮುಗಿದ್ಮೇಲೆ ಸುಧಾರಿಸ್ಕೊಳಕ್ಕಾಗಲ್ಲ. ಅದೇ ರೀತಿಯಾಗಿ ದಯವಿಟ್ಟು ಯಾರಾದ್ರೂ ಪಾಲಕರು ನೋಡ್ತಾ ಇದ್ರೆ ದಯವಿಟ್ಟು ಹೇಳ್ತೀನಿ, ಸಮರ್ ವೆಕೇಶನ್ ಅಲ್ಲಿ ಸಮರ್ ಅಲ್ಲಿ ಟೆಂತ್ ಮುಗ್ದಿರ್ತಕ್ಕಂಥ ಹುಡುಗರಿಗಾಯ್ತು, P U C first year ಮುಗ್ದವ್ರ ಹುಡುಗರಾಯ್ತು, ಅಥವಾ ಸೆಕೆಂಡ್ ಇಯರ್ ಮುಗ್ದಿರ್ತಕ್ಕ ಹುಡುಗರಿಗೆ ಸಮರ್ ವೆಕೇಶನ್ ಇದೆ ನಮ್ಮ ಕಡೆ. ಅಗ್ನಿವೀರ ಆರ್ಮಿ ತಯಾರಿ ಇರುತ್ತೆ, ಸ್ವಿಮ್ಮಿಂಗ್ ಟ್ರೈನಿಂಗ್ ಕೊಡ್ತೀವಿ, ಜಿಮ್ ಟ್ರೈನಿಂಗ್ ಕೊಡ್ತೀವಿ, ಸ್ಪೋರ್ಟ್ಸ್ ಟ್ರೈನಿಂಗ್ ಕೊಡ್ತೀವಿ, ಅವರಿಗೆ ಎಲ್ಲ ರೀತಿಯ ಟ್ರೈನಿಂಗ್ ಇಲ್ಲಿ ನಡೀತಾ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಕೋಚಿಂಗ್ಗೋಸ್ಕರ ಎಸ್ Soldier Career Academy ಸಂಪರ್ಕಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.